ಈಗ ತಾವೇನು ನೋಡ್ತಾ ಇದ್ದೀರಾ ಗಣೇಶ. ಈ ಗಣೇಶ ಮಾಮೂಲಿ ಗಣೇಶ ಅಲ್ಲ. ಯಾಕಪ್ಪ ಅಂದರೆ ಈ ಗಣೇಶನಲ್ಲಿರ್ತಕ್ಕಂಥ ವಿಸ್ಮಯಗಳನ್ನೇನಾದರೂ ನೀವು ಕೇಳಿದರೆ ದಂಗಾಗಿ ಹೋಗ್ತೀರಿ. ಕಲಬುರಗಿ ಜಿಲ್ಲೆಯ ಶಹಾಬುದ್ ತಾಲೂಕಿನ ಭಂಕೂರು ಗ್ರಾಮದಲ್ಲಿರುವಂತಹ ಈ ದೊಡ್ಡ ಗಣೇಶನ ಮೂರ್ತಿ ಅನೇಕ ಚಕಿತಗಳನ್ನು ಸೃಷ್ಟಿಸ್ತಾ ಇದೆ. ಪ್ರತಿನಿತ್ಯ ನೂರಾರು ಜನ ಭಕ್ತರು ಈ ಗಣೇಶನ ದರ್ಶನಕ್ಕಾಗಿ ಆಗಮಿಸ್ತಾರೆ. ಅಷ್ಟೇ ಅಲ್ಲ, ಈ ಗಣೇಶ ತನ್ನ ಕೋರಿಕೆಗಳನ್ನು, ಭಕ್ತರ ಕೋರಿಕೆಗಳನ್ನು ತೀರಿಸಿದ ನಂತರ ಈತನಿಗೆ ವಿಶೇಷ ಅಲಂಕಾರವನ್ನು ಸಹ ಮಾಡಲಾಗ್ತದೆ. ಬಹುಶಃ ಇಡೀ ದೇಶದಲ್ಲೇ ಈ ರೀತಿಯಾದಂತಹ ವಿಶೇಷವಾದಂತಹ ಒಂದು ಶಕ್ತಿ ಹೊಂದಿರತಕ್ಕಂಥ ಗಣೇಶ ಅಂತ ಕೂಡ ಈ ಭಂಕೂರ್ ಗಣೇಶನನ್ನು ಕರಿಬೋದು. ಯಾಕಂದರೆ ಕೋರಿಕೆ ತೀರಿದ ನಂತರ ಭಕ್ತರು ಈತನಿಗೆ ನೀಡುವಂಥ ಕಾಣಿಕೆ ಬಹುಶಃ ತಾವೆಲ್ಲರೂ ಕೇಳಿರಲಿಕ್ಕಿಲ್ಲ, ನೋಡಿರಲಿಕ್ಕಿಲ್ಲ. ಇಲ್ಲಿನ ಈ ಭಂಕೂರು ಗಣೇಶ ಎಷ್ಟು ವಿಶೇಷಪ್ಪ ಅಂತಂದರೆ, ಸುತ್ತಮುತ್ತಲಿರ್ತಕ್ಕಂಥ ಊರುಗಳಿಗೆ ಈತನೇ ಒಬ್ಬ ಅಧಿದೇವತೆ. ಜೊತೆಗೆ ಯಾರೇ ಭಕ್ತರು ಬಂದರೂ ಸಹ ಈ ಗಣೇಶನ ಹತ್ರ ಬಂದು ನೀವು ಪೂಜೆ ಸಲ್ಲಿಸಿ ನಿಮ್ಮ ಕೋರಿಕೆಯನ್ನು ಮುಂದಿಟ್ಟರೆ ಸಾಕು, ಕೆಲವೇ ದಿನಗಳಲ್ಲಿ ಆ ಕೋರಿಕೆ ಪೂರ್ತಿಯಾಗುತ್ತೆ. ನೀವು ಅಂದ್ಕೊಂಡಂತಹ ಎಲ್ಲ ಕೆಲಸಗಳು ಪೂರ್ಣವಾಗುತ್ತೆ ಅಂತಕ್ಕಂಥ ಮಾತುಗಳನ್ನು ಈ ಸುತ್ತಮುತ್ತಲಿರ್ತಕ್ಕಂಥ ಸಾವಿರಾರು ಜನ ಭಕ್ತರು ಹೇಳ್ತಾರೆ. ಈ ಗಣೇಶನ ಎದುರು ನೀವು ಕೂತು ಪೂಜೆ ಮಾಡಿ ನಿಮ್ಮ ಕೋರಿಕೆಯನ್ನು ಮುಂದಿಟ್ಟ ಕೆಲವೇ ದಿನಗಳಲ್ಲಿ ನಿಮ್ಮ ಕೋರಿಕೆ ಈಡೇರುತ್ತೆ. ಆ ರೀತಿಯಾಗಿ ಕೋರಿಕೆ ಈಡೇರಿಸಿಕೊಂಡಿರ್ತಕ್ಕಂಥ ಸಾವಿರಾರು ಜನ ಬಂದು ಇಲ್ಲಿ ಈ ಗಣೇಶನಿಗೆ ಪೂಜೆಯನ್ನು ಸಲ್ಲಿಸಿ ವಿಶೇಷ ಕಾಣಿಕೆಯೊಂದನ್ನು ನೀಡ್ತಾರೆ. ಅದೇನಪ್ಪ ಅಂತಂದರೆ, ಗಣೇಶನಿಗೆ ಬಣ್ಣವನ್ನು ಬಳಿಯಲಾಗುತ್ತೆ, ಅಲಂಕಾರವನ್ನು ಮಾಡಲಾಗುತ್ತೆ. ಬಣ್ಣ ಬಳಿಯೋದಂದರೆ ಕೇವಲ ಒಂದೇ ಬಣ್ಣ ಅಲ್ಲ, ಗಣೇಶನ ಆಕಾರಕ್ಕೆ ತಕ್ಕಂತೆ, ಆತನ ರೂಪಕ್ಕೆ ತಕ್ಕಂತೆ ವಿವಿಧ ಬಣ್ಣಗಳನ್ನು ಬಳಿಯುವ ಮೂಲಕ ಕಾಣಿಕೆಯನ್ನು ಭಕ್ತರು ಅರ್ಪಿಸ್ತಾರೆ. ಇಲ್ಲಿ ನೀವು ಬೆಳಗ್ಗೆ ನೋಡಿದ ಗಣೇಶ ಮಧ್ಯಾಹ್ನ ನೋಡೋಕ್ಕೆ ಸಿಗಲ್ಲ, ಮಧ್ಯಾಹ್ನ ನೋಡಿದ ಗಣೇಶ ಸಾಯಂಕಾಲ ನೋಡೋಕ್ಕೆ ಸಿಗಲ್ಲ. ಯಾಕಂದರೆ ಯಾರ್ಯಾರ ಕೋರಿಕೆ ಈಡೇರುತ್ತೋ ಆಯಾ ಭಕ್ತರು ಬಂದು ಬೆಳಗ್ಗೆ ಪೂಜೆ ಸಲ್ಲಿಸಿದವರು ಬೆಳಗ್ಗೆ ಒಂದು ಬಣ್ಣ ಹಚ್ಚಿದರೆ ಸಾಯಂಕಾಲ ಒಬ್ಬರು ಬಣ್ಣ ಹಚ್ಚಿರ್ತಾರೆ, ಮರುದಿವಸ ಇನ್ನೊಬ್ಬರು ಹಚ್ಚಿರ್ತಾರೆ. ಹೀಗೆ ಪ್ರತಿನಿತ್ಯ ಈ ಗಣೇಶ ಬಣ್ಣ ಬದಲಾಯಿಸುವ ಗಣೇಶನಾಗಿ ಮಾರ್ಪಾಡಾಗುತ್ತಾನೆ.
ಪ್ರತಿನಿತ್ಯ ವಿಶೇಷ ಬಣ್ಣಗಳಲ್ಲಿ ಈ ಗಣೇಶ ಕಂಗೊಳಿಸುತ್ತಾನೆ. ಅಷ್ಟೇ ಅಲ್ಲ, ಸುತ್ತಮುತ್ತಲೂ ಇರ್ತಕ್ಕಂಥ ಪ್ರದೇಶವನ್ನು ಇದೇ ಭಂಕೂರ್ ಗಣೇಶನ ಹೆಸರಿನಲ್ಲೂ ಸಹ ಕರೆಯಲಾಗುತ್ತೆ. ಸುಮಾರು ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿರುವ ಈ ಭಂಕೂರ್ ಗಣೇಶ ಸುಮಾರು 10 ಅಡಿ ಎತ್ತರ ಹೊಂದಿದ್ದಾನೆ. 10 ಅಡಿ ಎತ್ತರ, ಇದಕ್ಕೂ ಜಾಸ್ತಿ ಎತ್ತರವನ್ನು ಈ ಗಣೇಶ ಹೊಂದುವಂತಹ ಶಕ್ತಿ ಹೊಂದಿದ್ದ. ನೋಡು ನೋಡುತ್ತಲೇ ಈ ಬೃಹತ್ ಗಾತ್ರದ ಕಲ್ಲು ಬಂಡೆಯ ಮೇಲೆ ಸ್ವಯಂಭೂವಾಗಿ ಮೂಡಿರ್ತಕ್ಕಂಥ ಗಣೇಶ ನಿತ್ಯವೂ ಬೆಳೀತಾ ಇದ್ದ. ಬೆಳೆಯುವಂಥ ಗಣೇಶನನ್ನು ನೋಡಿದ ಜನ ಪ್ರತಿನಿತ್ಯ ಚಕಿತಕ್ಕೆ ಒಳಗಾಗ್ತಾ ಇದ್ರು. ಹೀಗೆ ಒಂದು ದಿನ ಗಣೇಶ ಬೆಳೆಯುವುದನ್ನು ನೋಡಿ, ಅರೆ ಹೀಗೆ ಮಾಡಿದ್ರೆ ಗಣೇಶ ತುಂಬ ಎತ್ತರ ಬೆಳೀತಾನೆ, ಪೂಜೆ ಮಾಡೋದಕ್ಕೂ ಕಷ್ಟ ಆಗುತ್ತೆ ಅಂತಕ್ಕಂಥ ಒಂದು ಭಾವನೆಯನ್ನು ಸ್ಥಳೀಯ ಗ್ರಾಮಸ್ಥರು ವ್ಯಕ್ತಪಡಿಸಿದ್ದಾರೆ ಅನ್ನಲಾಗುತ್ತೆ. ಅದಕ್ಕಾಗಿ ಗಣೇಶನ ತಲೆಯ ಮೇಲೆ ಕಲ್ಲಿನಿಂದ ಬಡಿದು ಆತನ ಬೆಳವಣಿಗೆಯನ್ನು ಸಹ ನಿಲ್ಲಿಸಲಾಗಿತ್ತು ಅಂತಕ್ಕಂಥ ಪ್ರತೀತಿ ಮಾತುಗಳು ಈ ಸುತ್ತಮುತ್ತಲಿರ್ತಕ್ಕಂಥ ಗ್ರಾಮಸ್ಥರು ಹೇಳ್ತಾರೆ. ಹಾಗಾಗಿ 10 ಅಡಿಗೆ ಈ ಗಣೇಶನ ಬೃಹತ್ ಗಾತ್ರದ ಸ್ವಯಂಭೂ ಮೂರ್ತಿ ನಿಂತಿದೆ. ಒಂದು ಕಾಲದಲ್ಲಿ ರಜಾಕಾರರ ಹಾವಳಿಯಿಂದ ಈ ಗಣೇಶ ಮೂರ್ತಿಯು ಸಹ ಸಂಕಷ್ಟಕ್ಕೆ ಸಿಲುಕಿತ್ತಂತೆ. ರಜಾಕಾರರು ಗಣೇಶನ ಹೊಟ್ಟೆಯಲ್ಲಿ ನಿಧಿ ಇರಬಹುದೆಂದು ಭಾವಿಸಿ ಗಣೇಶನ ಹೊಟ್ಟೆಗೆ ಟೈರ್ಗಳಿಂದ ಬೆಂಕಿ ಹಚ್ಚಿ ಸ್ಫೋಟಿಸಿದ್ರಂತೆ. ಆಗ ಗಣೇಶನ ಹೊಟ್ಟೆ ಹೊಡೆದು ನೋಡಿದಾಗ ಅಲ್ಲಿ ಯಾವುದೇ ರೀತಿಯಾದಂಥ ನಿಧಿ ಇರಲಿಲ್ಲ. ಇದರಿಂದ ನಿರಾಸೆಗೊಂಡ ರಜಾಕಾರರು ಹಿಂದಿರುಗಿದರು. ತದನಂತರ ಭಕ್ತರು ಆಘಾತಕ್ಕೊಳಗಾಗಿ ನಾವು ಪೂಜಿಸುವಂತಹ ಗಣೇಶನ ಸ್ಥಿತಿ ಹೀಗಾಯ್ತಲ್ಲ ಅಂತ ಮೊರಗಿದ್ರಂತೆ. ಆಗ ಚಕಿತವೆಂಬಂತೆ, ವಿಸ್ಮಯ ಎಂಬಂತೆ ತನ್ನಿಂತಾನೇ ಗಣೇಶನ ಹೊಟ್ಟೆ ಮುಚ್ಚಿಕೊಂಡಿದೆ. ಮೊದಲು ಯಾವ ರೀತಿಯ ಆಕಾರದಲ್ಲಿತ್ತೋ ಅದೇ ಆಕಾರಕ್ಕೆ ಹಿಂದಿರುಗಿದೆ. ಈಗಲೂ ಸಹ ಹೊಟ್ಟೆಯ ಮಧ್ಯಭಾಗದಲ್ಲಿ ಒಂದು ತಗ್ಗಿರುವುದನ್ನು ಅಲ್ಲಿನ ಜನ ನೋಡಿದ್ದಾರೆ. ಅನೇಕ ವಿಸ್ಮಯಗಳನ್ನು ಹೊಂದಿರುವಂತಹ ಭಂಕೂರ್ ಗಣೇಶ ಪ್ರತಿನಿತ್ಯ ತನ್ನ ಚಕಿತಗಳನ್ನು ಭಕ್ತರ ಮೂಲಕ ಪಸರಿಸುತ್ತಾ ತನ್ನ ಶಕ್ತಿಯನ್ನು ತೋರಿಸುತ್ತಿದ್ದಾನೆ. ದಿನನಿತ್ಯ ಸಾವಿರಾರು ಜನ ಭಕ್ತರು ಭಂಕೂರ್ ಗಣೇಶನನ್ನು ದರ್ಶನ ಪಡಿತಾರೆ. ತಮ್ಮ ಕೋರಿಕೆ ತೀರಿದ ನಂತರ ಬಣ್ಣ ಬಳಿದು ತಮ್ಮ ಹರಕೆ ತೀರಿಸುತ್ತಾರೆ. ಯಾರಾದರೂ ನೀವು ಈ ಗಣೇಶನನ್ನು ದರ್ಶನ ಮಾಡೋದಕ್ಕೋಸ್ಕರ ಭೇಟಿ ಕೊಟ್ಟರೆ ನೀವು ನೋಡಬಹುದು, ಸುತ್ತಮುತ್ತಲೂ ಇರ್ತಕ್ಕಂಥ ಅನೇಕ ಬಂಡೆಗಳ ಮೇಲೆ ಪೇಂಟರ್ಗಳ ನಂಬರ್ ಸಿಗುತ್ತೆ. ಯಾವುದೇ ಪೇಂಟರ್ಗೆ ನೀವು ಫೋನ್ ಮಾಡಿದ್ರೆ ಇಮಿಡಿಯೇಟಾಗಿ ಅವ್ರು ಬಂದು ಬಣ್ಣ ಬಳಿದು ನಿಮ್ಮ ಹರಕೆಯನ್ನು ಪೂರ್ತಿಗೊಳಿಸುತ್ತಾರೆ.